ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನನ್ನ ಬಳಿ ಇವತ್ತು ಎರಡು ಸುದ್ದಿಗಳಿವೆ. ಇವತ್ತಿನ ದಿನಪತ್ರಿಕೆಗಳಲ್ಲಿ ಒಂದು ಪತ್ರಿಕೆಯಲ್ಲಿ ಈ ಎರಡು ಸುದ್ದಿಯು ಒಂದೇ ಪುಟದಲ್ಲಿ ಬಂದಿದೆ. ಸೊ ಈ ಎರಡೂ ಸುದ್ದಿ ಏನಿದೆ, ಈ ಸುದ್ದಿ ಮತ್ತು ಪ್ರತಿಕ್ರಿಯೆ, ಇದು ನಮ್ಮ ಪ್ರಾಮಾಣಿಕತೆ ಏನಿದೆ, ಈ ಪ್ರಾಮಾಣಿಕತೆಯನ್ನು ಈ ವಿಚಾರದಲ್ಲಿ ನಾವು ತೆಗೆದುಕೊಳ್ಳುವ ನಿಲುಮೆ ಸ್ಪಷ್ಟಪಡಿಸುತ್ತೆ. ಇದು ಬಹಳ ಮುಖ್ಯವಾದ ಇವತ್ತಿನ ಸಂದರ್ಭದಲ್ಲಿ ಅಂತ ನಾನು ಅಂದ್ಕೊಂಡಿದ್ದೆ. ಒಂದು ಸುದ್ದಿ ಅದು ಸಿ ಬಾಂಗ್ಲಾ ಹೈ ಕಮಿಷನ್ ಮುಂದೆ ಆಕ್ರೋಶ. ಗೊತ್ತಿದೆ, ಬಾಂಗ್ಲಾದೇಶ ಉದ್ರಿಕ್ತವಾಗಿದೆ. ಅಲ್ಲಿ ಹಿಂದೂ ಒಬ್ಬ ಹಿಂದೂವನ್ನು ಅಲ್ಲಿಯ ಮಾಬ್ ಆತನ ಬೆಂಕಿ ಹಚ್ಚಿ ಕೊಂತು. ಅಮಾನವೀಯವಾದ ಘಟನೆ. ಇದನ್ನು ಖಂಡಿಸುವುದಕ್ಕೆ ಯಾವುದೇ ಶಬ್ದಗಳು ಸಾಲದು. ಸೊ ಇದ್ರ ಸಂಬಂಧಪಟ್ಟಾಗ ನಾನು ನಿನ್ನೆ ಕೂಡ ಮಾತನಾಡಿದ್ದೆ. ಇನ್ನೊಂದು ದೇಶದ ಆಂತರಿಕ ವಿಚಾರಗಳಲ್ಲಿ ಮತ್ತೊಂದು ದೇಶ ಹೇಗೆ ಪ್ರತಿಕ್ರಿಯೆ ನೀಡಬೇಕು ಅನ್ನೋದೇನಿದೆ, ಅದು ಒಂದು ದೇಶದ ವಿದಾ ವಿದೇಶಾಂಗ ನೀತಿಗೆ ಸಂಬಂಧಪಟ್ಟದ್ದು. ಸೊ ಇದಾದ ಮೇಲೆ ಸಿ ಭಾರತದ ಹಲವೆಡೆ ಏನು ಬಾಂಗ್ಲಾದೇಶದಲ್ಲಿ ನಡಿ ನಡೆದಂತಹ ಈ ಕ್ರೂರ ಅಮಾನವೀಯ ಘಟನೆಯ ವಿರುದ್ಧ ಪ್ರತಿಭಟನೆಗಳು ನಡೆದವು ಅಂತ. ಹಾಗಿದ್ದರೆ ಈ ಪ್ರತಿಭಟನೆಯನ್ನು ನಡೆಸಿದ ಇವರು ಯಾರು? ಇದಾದಮೇಲೆ ಬೆಳವಣಿಗೆ ಹೇಳ್ತೀನಿ. ಈ ಪ್ರತಿಭಟನೆ ನಂತರ ಬಾಂಗ್ಲಾದೇಶದಲ್ಲೂ ಕೂಡ ಭಾರತ ಹೈಕಮಿಷನವನ್ನು ಕರೆಸಿ, ಅಧಿಕಾರಿಗಳನ್ನು ಕರೆಸಿ ಅವರಿಗೆ ಭಾಳ ಗಂಭೀರವಾದ ದೂರನ್ನು ಇನ್ನೊಂದನ್ನು ಕೊಡಲಾಯಿತು. ಅದು ಮುಂದಿನ ಬೆಳವಣಿಗೆ. ಸೊ ಈ ಒಂದು ಪ್ರತಿಭಟನೆ ದೇಶಾದ್ಯಂತ ನಡೆಸಿದ ಪ್ರತಿಭಟನೆ ನಡೆಸಿದ್ದು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ. ಇವೆರಡೂ ಸಂಘಟನೆಗಳು ಹಿಂದೂ ಸಮುದಾಯವನ್ನು, ಬಾಂಗ್ಲಾದೇಶದಲ್ಲಿರುವ ಹಿಂದೂ ಸಮುದಾಯಗಳನ್ನು ರಕ್ಷಣೆ ಮಾಡಬೇಕು ಅಂಥೇಳಿ ಪ್ರತಿಭಟನೆ ನಡೆಸುವುದು. ಸೊ ಇದಕ್ಕೆ ಸಂಬಂಧಪಟ್ಟ ಕೆಲವು ಕಡೆ ದೆಹಲಿಯಲ್ಲಿರುವಂತಹ ಬಾಂಗ್ಲಾ ಹೈ ಕಮಿಷನ್ ಕಚೇರಿ ಏನಿದೆ ಅಲ್ಲಿ ಸಿ ನುಗ್ಗುವುದಕ್ಕೆ ಯತ್ನ ಮಾಡಿದರು, ಪೊಲೀಸರು ತಡೆದರು, ಎಲ್ಲ ಮಾಡಿದ್ರು. ಸೊ ಗಲಾಟೆಗಳಾಯಿತು. ಈಗ ಮೊದಲು ಇದನ್ನು ನೋಡಿ ನಾನು ಇನ್ನೊಂದು ಸುದ್ದಿ ಬಗ್ಗೆ ಮಾತನಾಡ್ತೀನಿ. ಅದು ಉತ್ತರ ಪ್ರದೇಶ ಸರ್ಕಾರದ ಒಂದು ನಿಲುಮೆಗೆ ಸಂಬಂಧಪಟ್ಟಿದೆ. ಅದು ಕೂಡ ಗುಂಪು ಹತ್ಯೆ ಪ್ರಕರಣ. ಅದು ಭಾರತದಲ್ಲಿ ನಡೆದದ್ದು. ಒಬ್ಬ ಅಲ್ಸ ಅಲ್ಪಸಂಖ್ಯಾತ ವ್ಯಕ್ತಿ ಏನಿದ್ದಾನೆ, ಅವು ಗೋಮಾಂಸವನ್ನು ಇನ್ನೊಂದು ಇದೆ ಅಂಥೇಳಿ ಉದ್ದೇಶಪೂರ್ವಕವಾಗಿ ಅದಿಲ್ಲದೆ ದಾಳಿ ಮಾಡಿ ಅವನ ಹತ್ಯೆ ನಡೆಸಿದ ಘಟನೆ. ಈ ಎರಡೂ ಘಟನೆಗಳನ್ನು ಇಟ್ಟುಕೊಂಡು ನಾವು ವಿಶ್ಲೇಷಣೆ ಮಾಡಬೇಕಾಗಿದೆ. ಒಂದು, ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂ ಒಬ್ಬನನ್ನು ಬೆಂಕಿ ಹಚ್ಚಿ ಸುಟ್ಟಿದ್ದು. ಇನ್ನೊಂದು, ಭಾರತದಲ್ಲಿ ಒಬ್ಬ ಮುಸ್ಲಿಮನ್ನು, ಅಲ್ಪಸಂಖ್ಯಾತ ಮುಸ್ಲಿಮನನ್ನು ಆತ ಗೋಮಾಂಸವನ್ನು ಇದು ಮಾಡ್ತಿದ್ದಾನೆ ಅಂಥೇಳಿ ಮಾಬ್ ದಾಳಿ ಮಾಡಿ ಹತ್ಯೆ ಮಾಡಿದ್ದು. ಈ ಎರಡೂ ಪ್ರಕರಣಗಳನ್ನು ಒಂದೇ ಮಾನದಂಡದಲ್ಲಿ ನೋಡಬೇಕು, ಬೇರೆ ಬೇರೆ ರೀತಿಯಾಗಿ ನೋಡಬೇಕು. ಮನುಷ್ಯತ್ವ ಮತ್ತು ಮಾನವೀಯತೆ ಏನಿದೆ ಅದು ಆತ ಯಾವ ಧರ್ಮವನ್ನು ಅನುಸರಿಸಿದ್ದಾನೆ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತಾ? ಈ ಪ್ರಶ್ನೆಗಳು ಕೇಳೋಣ ನಾವು. ಈ ಪ್ರಶ್ನೆಗಳ ನಾನಂತೂ ಕೇಳಬೇಕಾಗಿದೆ. ಒಂದು, ಈಗ ಮೊದಲನೇದು ಬಾಂಗ್ಲಾದೇಶದ ವಿರುದ್ಧ ಏನು ಪ್ರತಿಭಟನೆ, ಬಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್ ಸಂಘಟನೆ ಏನಿದೆ ಅದು ಯಾರದ್ದು? ಸಂಘ ಪರಿವಾರ. ಇವತ್ತು ಈ ದೇಶವನ್ನು ನಡೆಸ್ತಾ ಇರುವುದೇ ಸಂಘ ಪರಿವಾರ. ಆದ್ದರಿಂದ ಇದನ್ನು ನಾನು ಈ ಬಿ ಜೆ ಪಿ ಕೂಡ ಬಿ ಜೆ ಪಿಯ ಮುನ್ನಡೆಸುವಂತಹ, ಬಿ ಜೆ ಪಿಯ ನಿಯಂತ್ರಕ ಶಕ್ತಿಯಾಗಿರುವಂತಹ, ಮೋದಿ ಅಮಿತ್ ಶಾವನ್ನು ನಿಯಂತ್ರಿಸುವಂತಹ ಸಂಘ ಪರಿವಾರವು ಈ ಪ್ರತಿಭಟನೆಯನ್ನು ಯಾರ ಸಲುವಾಗಿ ಯಾರ ವಿರುದ್ಧ ಮಾಡ್ತಿದ್ದಾರೆ ಇದು ಅಲ್ವಾ? ಅಂದರೆ ತಮ್ಮ ವಿರುದ್ಧ ತಾವೇ ಪ್ರತಿಭಟನೆ ಮಾಡೋದು. ಈ ಸ್ಥಿತಿಗೆ ಬಂದಿದ್ದರೆ ನೀವು ಭಾರತದಲ್ಲಿ ಯಾರನ್ನಾರು ಹೊಣೆಗಾರನ ಮಾಡ್ತೀರಿ ಅಂದರೆ ಈ ಕೇಂದ್ರ ಸರ್ಕಾರವನ್ನು ಹೊಣೆಗಾರನ ಮಾಡಬೇಕಲ್ವ, ಬೇರೆಯವರು ಮಾಡೋಕ್ಕಾಗಲ್ಲ. ನೀವು ಒತ್ತಡ ಹಾಕಬೇಕು, ಇನ್ನೊಂದು ಹಾಕಬೇಕು. ಸೊ ಅವರ ಬೇಡಿಕೆಗಳು ಏನಿದೆ ಅದು ಕೂಡ ಇವತ್ತಿನ ಈ ಪತ್ರಿಕೆ ವರದಿಯಲ್ಲಿ ಇದೆ. ಸೊ ಏನೇನು ಅಂತಂದರೆ, ಒಂದು, ಇವರು ಏನು ಮಾಡಿದ್ರು ಅನ್ನೋದು, ಹನುಮಾನ್ ಚಾಲೀಸ ಹೇಳ್ಕೊಂಡು ಧಾರ್ಮಿಕ ಘೋಷಣೆಗಳನ್ನು ಕೂಗಿದರಂತೆ. ಪೊಲೀಸರು ಏನಿದ್ದಾರೆ ಅವ್ರನ್ನ ತಳ್ಳಿಬಿಟ್ಟು ಒಳ ನುಗ್ಗೋದಕ್ಕೆ ಪ್ರಯತ್ನ ಮಾಡಿದ್ರು. ಸೊ ಶಾಂತಿ ಕಾಪಾಡುವಂಥ ಪೊಲೀಸರು ಮನವಿ ಮಾಡೋರು ಮಾಡಲೇಬೇಕು. ಪೊಲೀಸರು ಇನ್ನೇನು ಮಾಡ್ತಾರೆ? ಸಂಘ ಪರಿವಾರದವರು ಸರ್ಕಾರ ಇದ್ದಂಗೆ ಮನವಿ, ಅಯ್ಯೋ ಬೇಡಪ್ಪ ಅಣ್ಣಯ್ಯ ಮಾಡಬೇಡ್ರು, ನೀವು ದೊಡ್ಡವರು ಅಂತ ಪೊಲೀಸ್ ಮನವಿ ಮಾಡ್ಕೋಬೇಕು. ಸೊ ಇವರು ಈ ವರದಿ ಏನು ಹೇಳುತ್ತೆ, ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಕಾರ್ಯಕರ್ತರು ಬಾಂಗ್ಲಾದೇಶದ ಹೈಕಮಿಷನ್ ಕಚೇರಿ ಎದುರು ಭಾರತ್ ಮಾತಾ ಕಿ ಜೈ ಎನ್ನುವ ಘೋಷಣೆ ಕೂಗಿ ಕೇಸರಿ ಧ್ವಜ ಫಲಕಗಳನ್ನು ಹಿಡಿದು ಆಕ್ರೋಶ ವ್ಯಕ್ತಪಡಿಸಿದರು. ಆಯಿತಾ? ಸೊ ಅವರು ಅದರ ಜೊತೆಗೆ ಮುಂದುವರೆದು ಹಿಂದಿ ಅವ್ರ ಘೋಷಣೆಗಳೆಲ್ಲ ಇದೆ. ಸೊ ಅವರ ಏನೇನು ಮಾಡಿದ್ರು ಅನ್ನುವುದು ಕೂಡ ಇದೆ. ಹಿಂದೂ ಸಮುದಾಯದ ವ್ಯಕ್ತಿಯ ಮೇಲೆ ಗಂಭೀರವಾಗಿ ದಾಳಿ ನಡೆಸಿ ಹತ್ಯೆ ಮಾಡಲಾಗಿದೆ. ಈ ಕೃತ್ಯವೆಸಗಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಕೇಂದ್ರ ಸರ್ಕಾರ ಒತ್ತಾಯಿಸಬೇಕು. ಬಾಂಗ್ಲಾದೇಶ ಪೊಲೀಸರು ಕೂಡ ಕಠಿಣ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏಳು ಜನರನ್ನು ಬಾಂಗ್ಲಾ ಸರ್ಕಾರ ಬಂಧಿಸಿದೆ.
ಬಂಧನ ಆಗಿದೆ, ಅಲ್ಲಿ ಯಾರು ಮಾಡಿದ್ದಾರೋ ಅವ್ರ ಬಂಧನ ಆಗಿದೆ, ಅಲ್ಲಿ ನ್ಯಾಯಾಂಗ ಪ್ರಕ್ರಿಯೆಗಳು ಅಲ್ಲಿ ನಡಿಬೇಕಾಗಿದೆ, ಆಯಿತಾ? ಸೊ ನಾನು ಹೇಳಿದೆ ಇನ್ನೊಂದು ಪ್ರಕರಣದ ಇನ್ನೊಂದು ಸುದ್ದಿ ಹೇಳ್ತೀನಿ, ನೀವೆರಡು ಇದನ್ನು ಕಾಂಟ್ರಾಸ್ಟನ್ನು ನಾವು ಇಟ್ಕೊಂಡು ನೋಡಬೇಕು. ಅದು ಒಂದೇ ಪತ್ರಿಕೆಯಲ್ಲಿ ಇದು ಬಂದಿತ್ತು ನೋಡಿ. ಅಖ್ಲಾಕ್ ಪ್ರಕರಣ ಸರ್ಕಾರದ ಅರ್ಜಿ ವಜಾ. ಸರ್ಕಾರದ ಅಂದರೆ ಉತ್ತರ ಪ್ರದೇಶ ಸರ್ಕಾರದ್ದು ಅಖ್ಲಾಕ್ ಪ್ರಕರಣ ಅನ್ನೋದು ಗೊತ್ತಲ್ವ ನಿಮಗೆ? ಸೊ ಅದು ಇದು ದಾದ್ರಿಯಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ನಡೆದಂಥ ಮೊಹಮ್ಮದ್ ಅಖ್ಲಾಕ್ ಹತ್ಯಾ ಪ್ರಕರಣ ಏನಿದೆ ಅದರ ಆರೋಪಿಗಳ ವಿರುದ್ಧ ಆರೋಪಗಳು ಕೈ ಬಿಡುವಂತೆ ಉತ್ತರ ಪ್ರದೇಶ ಸರ್ಕಾರವೇ ಒಂದು ಅರ್ಜಿ ಸಲ್ಲಿಸಿತ್ತು ನ್ಯಾಯಾಲಯಕ್ಕೆ. ಏನಾಗಿತ್ತು ಅಲ್ಲಿ ಅಖ್ಲಾಕ್ಗೆ? ಸೊ ನೋಡಿ, ಆತ ಏನು ಉತ್ತರ ಪ್ರದೇಶದ ಏನಾಯಿತು, ಗೋಮಾಂಸವನ್ನು ಸಂಗ್ರಹಿಸಿ ಇಟ್ಟಿದ್ದಾರೆ ಅಂತ ಗಾಳಿ ಸುದ್ದಿ ಕೇಳ್ಕೊಂಡು ಏನೂ ಇರಲಿಲ್ಲ, ಈ ವ್ಯಕ್ತಿಯ ಹತ್ಯೆ ಗುಂಪು ಮಾಡಿತ್ತು. ಈ ಒಂದು ಹತ್ಯೆ ಏನಿದೆ ಉತ್ತರ ಪ್ರದೇಶ ಎರಡು ಸಾವಿರದ ಹದಿನೈದರಲ್ಲಿ ನಡೆದಂಥ ಒಬ್ಬ ಮುಸ್ಲಿಂ ಮೊಹಮ್ಮದ್ ಅಖ್ಲಾಕ್ ಅನ್ನುವ ವ್ಯಕ್ತಿ, ಆತ ಮನೆಯಲ್ಲಿ ಗೋಮಾಂಸವಿದೆ ಅನ್ನುವ ಗಾಳಿ ಸುದ್ದಿ ಕೇಳಿ ದಾಳಿ ಮಾಡಿ ಹತ್ಯೆ ಮಾಡಲಾಯಿತು. ಅದೇ ರೀತಿ ಬಾಂಗ್ಲಾದೇಶದಲ್ಲಿ ಆತ ಹಿಂದೂ ಅನ್ನುವ ಕಾರಣಕ್ಕಾಗಿ ಆತನ ಬೆಂಕಿ ಹಚ್ಚಿ ಕೊಲ್ಲಲಾಯಿತು. ಈ ಎರಡೂ ಪ್ರಕರಣಗಳು ಸಮಾನ ಅಲ್ವೋ? ಹೌದು, ಹೌದು ಅಲ್ವೋ? ಇದನ್ನು ನೀವು ಎರಡೂ ಸಮ ಪ್ರಕರಣದಲ್ಲಿ ನ್ಯಾಯವನ್ನು ಕೊಡುವುದು ಹೇಗೆ, ನೋಡೋದು ಹೇಗೆ ಅಲ್ವಾ, ಯೋಚಿಸಬೇಕು. ಇಲ್ಲಿ ಈ ನ್ಯಾಯಾಲಯಕ್ಕೆ ಉತ್ತರ ಪ್ರದೇಶದ ಯೋಗಿಯ ಸರ್ಕಾರ, ಯಾಸಿಮೆ ಯೋಗಿನ ಗೊತ್ತಿಲ್ಲ, ಈ ಒಂದು ಆರೋಪ ಏನಿದೆ, ಇದು ಯಾರು ಗುಂಪು ಮಾಡಿದರೋ ಅಖ್ಲಾಕ್ರ ಹತ್ಯೆಯನ್ನು, ಆ ಪ್ರಕರಣವನ್ನು ಕೈ ಬಿಡಿ ಅಂತ ಹೇಳ್ಬಿಟ್ಟು ಯು ಪಿ ಸರ್ಕಾರ ನ್ಯಾಯಾಲಯಕ್ಕೆ ಮನವಿ ಮಾಡುತ್ತೆ. ಯಾರು ಹತ್ಯೆ ಹತ್ಯಾಕಾಂಡವನ್ನು ನಡೆಸ್ತಾರೆ, ಒಬ್ಬ ವ್ಯಕ್ತಿಯನ್ನು ಮರ್ಡರ್ ಮಾಡಿದ್ದಾರೆ, ಆತನ ಇದನ್ನ ಬಿಟ್ಟು ಬಿಡಿ ಅಂತೇಳಿ. ಸೊ ಅದಕ್ಕೆ ನ್ಯಾಯಾಲಯ ತಿರಸ್ಕಾರ ಮಾಡುತ್ತೆ. ನೋಡಿ, ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯವು ಪ್ರಾಸಿಕ್ಯೂಷನ್ ಸಲ್ಲಿಸಿರುವ ಅರ್ಜಿಯನ್ನು ಆಧಾರರಹಿತ ಎಂದು ಹೇಳಿ ವಜಾಗೊಳಿಸಿದೆ. ಇಸಿ ಪ್ರತಿದಿನ ವಾದ ಪ್ರತಿವಾದ ಆಲಿಸಿ ವಿಚಾರಣೆಯನ್ನು ತ್ವರಿತಗೊಳಿಸುವಂತೆ ನಿರ್ದೇಶಿಸಿದೆ. ಮುಂದಿನ ವಿಚಾರಣೆಯನ್ನು ಜನವರಿ ಆರಕ್ಕೆ ನಿಗದಿಪಡಿಸಲಾಗಿದೆ. ಆಯಿತಾ? ಸೊ ಇದು ಒಂದು ಆಯ್ಕೆಯಾದಂಥ ಒಂದು ಸರ್ಕಾರ, ಒಬ್ಬನ ಹತ್ಯೆಯಾದ ಪ್ರಕರಣ, ಒಬ್ಬ ಅಲ್ಪಸಂಖ್ಯಾತನ ಹತ್ಯೆಯಾಗಿದೆ, ಆ ಪ್ರಕರಣವನ್ನು ವಾಪಸ್ ಪಡೀರಿ ಅಂತ ಹೇಳುವಂಥ ಸರ್ಕಾರ ಬಿ ಜೆ ಪಿ ಸರ್ಕಾರ. ಈಗ ನೀವು ಯಾವ ಮುಖ ಇಟ್ಟುಕೊಂಡು ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತನ ಒಂದು ಹತ್ಯೆ ಸುಟ್ಟಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಹೇಗೆ ಒತ್ತಾಯ ಮಾಡ್ತೀರಿ? Where is your morality?
ಎಲ್ಲಿದೆ ನಿಮ್ಮ ಮೊರಾಲಿಟಿ? ಎಲ್ಲಿದೆ ನಿಮಗೆ? ಇಲ್ಲಿ ಒಂದು ಭಾರತದಲ್ಲಿ ಅಖ್ಲಾಕ್ ಏನಿದ್ದಾನೆ ಆತ ಏನು ಹತ್ಯೆ ಆಗಿದೆ ಅಖ್ಲಾಕ್ಂದು, ಅದಕ್ಕೊಂದು ಮಾನದಂಡ. ಬಾಂಗ್ಲಾದೇಶದಲ್ಲಿ ಒಬ್ಬ ಹಿಂದೂವನ್ನು ಸುಟ್ಟಿದ್ದಕ್ಕೆ ಇನ್ನೊಂದು ಮಾನದಂಡ. ಅದು ಹೇಗಾಗಕ್ಕೆ ಸಾಧ್ಯ? ಈವನ್ you take internationally, ಅಂತಾರಾಷ್ಟ್ರೀಯ ಕಾನೂನು ಪ್ರಕಾರ ಈ ಭಾರತದ ಒಳಗಡೆ ನಡೆದಕ್ಕೆ ಒಂದು ನ್ಯಾಯ, ಹೊರಗಡೆ ನಡೆದ್ರೆ ಒಂದು ನ್ಯಾಯನ. ನಮ್ಮಲ್ಲಿ ನಾವು ಅಲ್ಪಸಂಖ್ಯಾತರನ್ನ ಹ್ಯಾಂಗೆ ನೋಡ್ಕೋತೀವಿ ಅನ್ನೋದಕ್ಕೆ ಒಂದು ನ್ಯಾಯ, ಒಂದು ಮಾನದಂಡ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರನ್ನ ನೋಡ್ಕೊಳ್ಳೋದು ಹೇಗೆ, ಅದಕ್ಕೆ ಇನ್ನೊಂದು ಮಾನದಂಡನ. ಉತ್ತರಿಸಬೇಕು ಈ ಪ್ರಶ್ನೆಗಳಿಗೆ. ಮೋದಿ ಸರ್ಕಾರ ಉತ್ತರಿಸಬೇಕು, ಯೋಗಿ ಉತ್ತರಿಸಬೇಕು. ಯೋಗಿ ಒಬ್ಬ ಯೋಗಿ ಅನ್ನುವವನೇನಿದ್ದಾನೆ, ಕೇವಲ ಬಟ್ಟೆ ಹಾಕುವ ಮೂಲಕ ಒಬ್ಬ ಯೋಗಿ ಆಗಲ್ಲ. ಭಾರತೀಯ ಸಂಸ್ಕೃತಿ ಪರಂಪರೆ ಇದೆಯಲ್ಲ, ಆ ಪರಂಪರೆ ಒಬ್ಬ ಯೋಗಿಗಿರಬೇಕಾದ ಗುಣಧರ್ಮಗಳು ಯಾವುವು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ನಮ್ಮ ಸಂಹಿತೆಗಳಿವೆ, ಹೇಳಿವೆ. ಯಾರು ಯೋಗಿ, ಯಾರು ಯೋಗಿ ಅಲ್ಲ ಅಂತ. ಯೋಗಿಯ ಮುಖವಾಡ ಧರಿಸಿದವರನ್ನೆಲ್ಲ ನೀವು ಯೋಗಿ ಅಂತ ಹೇಳೋಕ್ಕಾಗಲ್ಲ. ಒಬ್ಬ ಯೋಗಿಯಾದವ ಸದಾ ಮೌನಿಯಾಗಿರ್ತಾನೆ. ಯೋಗ ಅನ್ನುವುದು ಒಂದಾದರೆ ಯೋಗಿ ಅನ್ನುವುದು ಬೇರೆ. ಯೋಗವನ್ನು ಅಧ್ಯಯನ ಮಾಡಿದವನು ಯೋಗಿ ಅಂತ ಅನ್ಬೋದು ಅಲ್ಲ, ಅದರ ಜೊತೆಗೆ ಆತನ ಒಳಗಡೆ ಒಂದು ಮೌನ ಇರಬೇಕು. ಆತ ದುಷ್ಟನಾಗಿರಕೂಡ್ದು. ಯೋಗಿ ಆದವನು ಯೋಗಿ ಆದವನು ದುಷ್ಟನಾಗಿರಲ್ಲ. ಆತ ಇಡೀ ಈ ವಿಶ್ವದ ಜೊತೆಗೆ ಅವನ ಸಂವಹನ ಡಿಫರೆಂಟ್ ಆಗಿರ್ತವೆ ಒಬ್ಬ ಯೋಗಿ ಆದದ್ದು. ಆದ್ದರಿಂದ ಇವರು ಯಾವ ಸೀಮೆ ಯೋಗಿ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಏನಿವೆ ಯೋಗಿ ಅಂತ ಹೆಸರು ಇಟ್ಕೊಂಡಿದ್ದಾರೆ, ಇಟ್ಕೊಳ್ಳಿ ಬಿಡಿ, ನಮಗೇನು ಹೋಗೋದಿದೆ. ಇವರು ಅಖ್ಲಾಕ್ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ನ್ಯಾಯಾಲಯಕ್ಕೆ ಬಿಡುಗಡೆ ಮಾಡಿ ಅಂತಾರೆ. ಅವರದ್ದೇ ಸಂಘ ಪರಿವಾರ ಅಲ್ಲಿ ಬಾಂಗ್ಲಾದೇಶದಲ್ಲಿ ಕ್ರಮ ಕೈಗೊಳ್ಳಿ ಅಂತ ಕೂಗಾಡ್ತಾರೆ. ಇದು ಮುಖವಾಡ. ಮುಖವಿಲ್ಲದ ಜನ, ಮುಖವಿಲ್ಲದ ಜನ. ಅವು ಇವರ ಮುಖಗಳು ಕುರೂಪವಾಗಿವೆ, ಕಲೆಗಳಿವೆ, ಆ ಕಲೆಗಳು ಗಾಯಗಳಾಗಿವೆ. ಇವರ ವ್ಯಕ್ತಿತ್ವ ಇದೆಯಲ್ಲ, ಅದು ಒಳಗಡೆ ಕೊಳಿತಾ ಇದೆ. ಅಲ್ಲಿ ನ್ಯಾಯ ಮತ್ತು ಧರ್ಮ ಅನ್ನುವುದು ಇಲ್ಲವೇ ಇಲ್ಲ. ನ್ಯಾಯ ಧರ್ಮ ಇದ್ದರೆ ಈ ರೀತಿಯಾಗಿ ನಾನು ಈಗಲೂ ಸ್ಪಷ್ಟಪಡಿಸ್ತೇನೆ, ಅದು ಬೇರೆ ಪ್ರಶ್ನೆ. ಏನು ಹಿಂದೂಗಳ ಹತ್ಯೆ ನಡೆದಿದೆ, ನಡೀತಾ ಇದೆ, ಅದನ್ನು ತಡೆಗಟ್ಟಲೇಬೇಕು. ಬಾಂಗ್ಲಾದೇಶದಲ್ಲಿ government will have to act. So ಅದಕ್ಕೆ ನಾವು ಪ್ರತಿಭಟನೆ ವ್ಯಕ್ತಪಡಿಸೋದು. ಆದರೆ ಈ ವಿಶ್ವ ಹಿಂದೂ ಪರಿಷತ್ತು ಇವರಿಗೆ ಎಲ್ಲಿ ಮೊರಾಲಿಟಿ ಇದೆ? ಅವರಿಂದ ಮೊದಲು ಉತ್ತರ ಪ್ರದೇಶದ ಯೋಗಿಗೆ ಹೇಳಿ, ಅಲ್ಲಿ ಅಲ್ಪಸಂಖ್ಯಾತನ ಒಬ್ಬರನ್ನು ಹತ್ಯೆ ಮಾಡಲಾಯ್ತಲ್ಲ, ಗೋಮಾಂಸ ಇದೆ ಅಂತ, ಆ ತಪ್ಪಿತಸ್ಥರ ಯಾರಿದ್ದಾರೆ, ಆರೋಪಗಳಿದ್ದಾರೆ, ಅವರು ಮೊದಲು ಜೈಲಿಗೆ ಹಾಕ್ಬಿಟ್ಟು ನಂತರ ಬಾಂಗ್ಲಾದೇಶದ ಬಗ್ಗೆ ಮಾತನಾಡಿ. ಆವಾಗ ಆವಾಗ ನಿಮಗೆ ಮೊರಾಲಿಟಿ ಬರುತ್ತೆ. ಅದಿಲ್ಲದಿದ್ದರೆ ನೀವು ಸುಳ್ಳುಗಾರರು, ಅಯೋಗ್ಯರು ಆಗಿರ್ತೀರಿ. ಅಷ್ಟೇ ಹೇಳೋದು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಂಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಿಮ್ಮ ಆಶೀರ್ವಾದವೇ ನನಗೆ ಶ್ರೀರಕ್ಷೆ. ನಮಸ್ಕಾರ.